ಅನುದಿನದ ಪರಲೋಕ ಮನ್ನಾ, ನವೆಂಬರ್ ಇಪ್ಪತ್ತು. ಹೀಗೆ ನೀವು ಮಾಡಿದರೆ ಎಂದಿಗೂ ಎಡವುವುದಿಲ್ಲ. ಎರಡು ಪೇತ್ರ ಪತ್ರಿಕೆ ಒಂದನೇ ಅಧ್ಯಾಯ ಹತ್ತನೇ ವಚನ. ಇಲ್ಲಿ ಹೇಳಿರುವ ಹೀಗೆ ನೀವು ಮಾಡಿದರೆ ಎಂಬುದು ನಾವು ಮಾಡುವ ಕೆಲಸ ಪರಿಪೂರ್ಣವಾಗಬೇಕೆಂಬ ಅರ್ಥದಲ್ಲಿ ಹೇಳಿಲ್ಲ. ಬದಲು ನಮ್ಮ ಎಲ್ಲ ತಪ್ಪುಗಳು ಮತ್ತು ನಾವು ದಿನನಿತ್ಯದಲ್ಲಿ ಮಾಡುವ ಕ್ರಿಯೆಗಳಲ್ಲಿ ಕೊರತೆ ಇವೆಲ್ಲವುಗಳನ್ನು ಕ್ರಿಸ್ತನು ತನ್ನ ನೀತಿ ವಸ್ತ್ರವನ್ನು ಹೊದಿಸಿ ಅವುಗಳನ್ನು ಮರೆಮಾಡಿದಾಗ ಹಾಗೂ ಕ್ರಿಸ್ತನ ನೀತಿಯನ್ನು ನಮ್ಮ ನಂಬಿಕೆಗೆ ಸೇರಿಸಿದಾಗ ನಾವು ಎಲ್ಲ ಗುಣಗಳನ್ನು ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಅಭ್ಯಾಸ ಮಾಡಿ ನಡೆದರೆ ನಾವು ಬಿದ್ದು ಹೋಗುವುದಿಲ್ಲ. ನಾವು ಮಾಡಬೇಕಾದುದೆಲ್ಲವನ್ನು ಮಾಡಿದರೂ ನಾವು ಲಾಭದಾಯಕವಲ್ಲದ ಸೇವಕರೇ ಆಗಿರುತ್ತೇವೆ. ನಾವು ನಮ್ಮ ಸ್ವಂತ ನೀತಿಯಿಂದ ಯಾವುದನ್ನು ಮಾಡಲು ಹೆದರುತ್ತೇವೆ. ಆದರೆ ಕ್ರಿಸ್ತನು ತನ್ನ ನೀತಿ ವಸ್ತ್ರವನ್ನು ಹೊದಿಸಿದ್ದನ್ನು ನಮ್ಮದಾಗಿ ಮಾಡಿಕೊಂಡು ನಾವು ಸತತವಾಗಿ ಪರಿಶ್ರಮಪಟ್ಟು ನಮ್ಮ ನಮ್ಮ ರಕ್ಷಣೆಯನ್ನು ಭಯದಿಂದಲೂ ನಡುಕದಿಂದಲೂ ಸಂಪಾದಿಸಿಕೊಳ್ಳೋಣ. ಯಾರು ಪಾಪವನ್ನು ವಿಸರ್ಜಿಸಿ ಶುದ್ಧ ಜೀವನವನ್ನು ಮಾಡಲು ಅಪೇಕ್ಷಿಸುತ್ತಾರೋ ಅಂಥವರಿಗೆ ಮಾತ್ರ ಕ್ರಿಸ್ತನು ತನ್ನ ನೀತಿ ವಸ್ತ್ರವನ್ನು ಹೊದಿಸುವನು. ಯಾಕೆಂದರೆ ನಿರ್ಮಲ ಚಿತ್ತವಿಲ್ಲದೆ ದೇವರನ್ನು ನೋಡಲಿಕ್ಕೆ ಸಾಧ್ಯವಿಲ್ಲ. ರಿಪ್ರಿಂಟ್ ನಂಬರ್ ಎರಡು ಸಾವಿರದ ಒಂದು ನೂರ ಐವತ್ತೈದು.
ನಮಸ್ಕಾರ. ಇವತ್ತಿನ ನಮ್ಮ ಡೀಪ್ ಡೈವ್ಗೆ ಎಲ್ಲರಿಗೂ ಸ್ವಾಗತ. ನಾನು ಡೈಲಿ ಹೆವೆನ್ಲಿ ಮನ್ನಾ ನವೆಂಬರ್ ಟ್ವೆಂಟಿ ಅನ್ನೋ ಒಂದು ಮೂಲ ನೋಡ್ತಿದ್ದೆ. ಅದರಲ್ಲಿ ಒಂದು ವಾಕ್ಯ ನನ್ನ ಗಮನ ಹಿಡಿದು ನಿಲ್ಲಿಸ್ಬಿಡ್ತು. ನೀವು ಈ ಕಾರ್ಯಗಳನ್ನು ಮಾಡಿದರೆ ನೀವು ಎಂದಿಗೂ ಬೀಳುವುದಿಲ್ಲ.
ವಾವ್, ಇದು ಕೇಳೋಕ್ ಎಂಥ ದೊಡ್ಡ ಭರವಸೆ ಅಲ್ವಾ? ಆದ್ರೆ ಅದೇ ಮೂಲದಲ್ಲಿ ಸ್ವಲ್ಪ ಮುಂದೆ ಹೋದ್ರೆ ನಾವು ಎಷ್ಟೇ ಪ್ರಯತ್ನ ಪಟ್ರೂ ಕೊನೆಗೆ ಪ್ರಯೋಜನವಿಲ್ಲದ ಸೇವಕರು ಅಂತಾನೂ ಹೇಳಿದೆ. ಅಂದ್ರೆ ಒಂದು ಕಡೆ ಬೀಳೋದೇ ಇಲ್ಲ ಅನ್ನೋ ಗ್ಯಾರಂಟಿ, ಇನ್ನೊಂದು ಕಡೆ ನಮ್ಮ ಪ್ರಯತ್ನಕ್ಕೆ ಬೆಲೆಯೇ ಇಲ್ಲ ಅನ್ನೋ ಹಾಗೆ. ಇವೆರಡೂ ಒಂದೇ ನಂಬಿಕೆಯಲ್ಲಿ ಹೇಗ್ ಸರಿ ಹೋಗುತ್ತೆ? ಬನ್ನಿ, ಇವತ್ತಿದನ್ನೇ ಸ್ವಲ್ಪ ಬಿಡಿಸಿ ನೋಡೋಣ.
ಹೌದು, ಇದು ಖಂಡಿತವಾಗಿಯೂ ಮೊದಲ ನೋಟಕ್ಕೆ ಒಂಥರ ಗೊಂದಲ ಮೂಡಿಸುತ್ತೆ. ಒಂದೆಡೆ ಸಂಪೂರ್ಣ ಭದ್ರತೆಯ ಭರವಸೆ, ಇನ್ನೊಂದೆಡೆ ಹ್ಮ್ ನಮ್ಮ ಪ್ರಯತ್ನ ಸಾಕಾಗಲ್ವಾ ಅನ್ನೋ ಭಾವನೆ. ಆದ್ರೆ ಇಲ್ಲಿನ ಪ್ರಮುಖ ವಾದ ಏನಂದ್ರೆ, ಈ ಬೀಳದೇ ಇರುವ ಭರವಸೆ ಇದೆಯಲ್ಲ, ಅದು ನಮ್ಮ ಪರಿಪೂರ್ಣ ಕಾರ್ಯಗಳ ಮೇಲೆ ನಿಂತಿಲ್ಲ. ಬದಲಾಗಿ ನಮ್ಮ ತಪ್ಪುಗಳನ್ನ, ನಮ್ಮ ಕೊರತೆಗಳನ್ನ ತುಂಬಿಕೊಡುವ ಬೇರೊನ್ನ ಶಕ್ತಿಯ ಮೇಲೆ ನಿಂತಿದೆ.
ಓಕೆ, ಹಾಗಾದ್ರೆ ನಮ್ಮ ಎಫರ್ಟ್ಸ್ಗೆ ವ್ಯಾಲ್ಯೂನೇ ಇಲ್ವಾ? ಯಾಕಂದ್ರೆ ಮೂಲದಲ್ಲಿ ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಸದ್ಗುಣಗಳನ್ನ ಬೆಳೆಸ್ಕೊಳ್ಬೇಕು ಅಂತ ಕೂಡ ಹೇಳಿದಾರಲ್ಲ. ಅಂದ್ರೆ ನಮ್ ಕಡೆಯಿಂದ ಏನೋ ಒಂದು ಪ್ರಯತ್ನ ಬೇಕೇ ಬೇಕು ಅಲ್ವಾ?
ಇಲ್ಲ ಇಲ್ಲ, ಖಂಡಿತವಾಗಿಯೂ ಬೇಕು. ಅದೇ ಇಲ್ಲಿರೋ ಸೂಕ್ಷ್ಮವಾದ ಅಂಶ. ಇದನ್ನ ಹೀಗ್ ಯೋಚನಿಸ್ಬೋದು.
ಹ್ಮ್
ಒಬ್ಬ ವಿದ್ಯಾರ್ಥಿ ಪರೀಕ್ಷೆ ಬರೆಯೋಕೆ ತನ್ನ ಶಕ್ತಿ ಮೀರಿ ಪ್ರಯತ್ನಿಸ್ತಾನೆ, ರಾತ್ರಿಯಾಗಲು ಓದ್ತಾನೆ.
ಹೌದು.
ಆದ್ರೆ ಅವನಿಗೆ ಪಾಸಾಗೋ ಭರವಸೆ ಇರೋದು ಅವನ ಪ್ರಯತ್ನದ ಮೇಲೆ ಮಾತ್ರ ಅಲ್ಲ, ಬದಲಾಗಿ ಅವನ ಉತ್ತರ ಪತ್ರಿಕೆಯನ್ನ ಮೌಲ್ಯಮಾಪನ ಮಾಡೋ ಒಬ್ಬ ಕರುಣಾಮಯಿ ಶಿಕ್ಷಕನ ಮೇಲೆ.
ಓ ಓಕೆ.
ವಿದ್ಯಾರ್ಥಿಯ ಪ್ರಾಮಾಣಿಕ ಪ್ರಯತ್ನ ಅತ್ಯಗತ್ಯ, ಆದ್ರೆ ಅಂತಿಮ ಫಲಿತಾಂಶ ಬರೋದು ಶಿಕ್ಷಕರ ಕೃಪೆಯಿಂದ. ಇಲ್ಲಿ ಮೂಲದಲ್ಲಿ ಹೇಳಿರುವ ಕ್ರಿಸ್ತನ ನೀತಿ ಅನ್ನೋದು ಆ ಶಿಕ್ಷಕರಿದ್ದ ಹಾಗೆ. ನಮ್ಮ ಪ್ರಯತ್ನ ಬೇಕು, ಆದ್ರೆ ನಮ್ಮ ರಕ್ಷಣೆ ಆ ಪ್ರಯತ್ನದಿಂದಲ್ಲ.
ಅದ್ಭುತವಾದ ಹೋಲಿಕೆ. ಇದು ವಿಷಯವನ್ನ ತುಂಬಾನೇ ಸ್ಪಷ್ಟಪಡಿಸುತ್ತೆ. ಸರಿ, ಹಾಗಿದ್ರೆ ಆಗ್ಲೇ ಹೇಳಿದ ಹಾಗೆ ನಾವು ಪ್ರಯೋಜನವಿಲ್ಲದ ಸೇವಕರು ಅನ್ನೋ ಮಾತು, ಅದು ಕೇಳೋಕೆ ಒಂಥರ ಸ್ವಲ್ಪ ಕಠೋರ ಅಲ್ವಾ? ಇಷ್ಟೆಲ್ಲ ಪ್ರಯತ್ನ ಪಟ್ಟ ಮೇಲೂ ನಮ್ಮನ್ನ ನಾವೇ ಹಾಗೆ ಯಾಕನ್ಕೋಬೇಕು?
ಹ್ಮ್ ಇದು ಬಹಳ ಮುಖ್ಯವಾದ ಪ್ರಶ್ನೆ. ಆ ಮಾತಿನ ಅರ್ಥ ನಮ್ಮ ಪ್ರಯತ್ನಕ್ಕೆ ಬೆಲೆ ಇಲ್ಲ ಅಂತ ಖಂಡಿತ ಅಲ್ಲ. ಬದಲಾಗಿ ಅದು ಅಹಂಕಾರವನ್ನ ದೂರ ಇಡೋಕೆ ಇರೋ ಒಂದು ದಾರಿ.
ಅಹಂಕಾರನ?
ಹೌದು. ನಾನು ನನ್ನ ಸ್ವಂತ ಪ್ರಯತ್ನದಿಂದಲೇ ಎಲ್ಲವನ್ನೂ ಸಾಧಿಸಿದೆ ಅನ್ನೋ ಭಾವನೆ ಬರದ ಹಾಗೆ ತಡೆಯೋಕೆ ಈ ಮಾತು ನೆನ್ಪಿಸುತ್ತೆ. ನಾವು ಎಷ್ಟೇ ಒಳ್ಳೆ ಕೆಲ್ಸಗಳನ್ನು ಮಾಡಿದ್ರೂ ಅಂತಿಮವಾಗಿ ನಾವು ಆ ಕರುಣಾಮಯ ಶಿಕ್ಷಕನ ಕೃಪೆಯ ಮೇಲೆಯೇ ಅವಲಂಬಿತರಾಗಿದ್ದೇವೆ ಅನ್ನೋ ವಿನಯವನ್ನ ಇದು ಕಲ್ಸುತ್ತೆ.
ಸರಿ ಸರಿ. ಈಗ ಇನ್ನೊಂದು ಗೊಂದಲದ ಮಾತು. ಮೂಲದಲ್ಲಿ ಭಯ ಮತ್ತು ನಡುಕದಿಂದ ನಿಮ್ಮ ಸ್ವಂತ ರಕ್ಷಣೆಯನ್ನು ಸಾಧಿಸಿರಿ ಅಂತ ಹೇಳಿದೆ. ಒಂದು ನಿಮಿಷ, ಭಯ ಮತ್ತು ನಡುಕ ಅಂದ ತಕ್ಷಣ ಇದೇನೋ ನಮ್ಮನ್ನ ಹೆದರಿಸ್ತಿದ್ದಾರೆ ಅನ್ಸುತ್ತೆ. ಇಲ್ಲಿ ಅದರ ನಿಜವಾದ ಅರ್ಥವೇನು? ಇದು ಆತಂಕದ ಬಗ್ಗೆನಾ ಅಥವಾ ಬೇರೆ ಏನಾದ್ರೂ ಇದೆಯಾ?
ಹೌದು, ಆ ಪದಗಳನ್ನ ಕೇಳಿದ್ರೆ ಮೊದ್ಲು ಹಾಗೆ ಅನ್ಸುತ್ತೆ. ಅದ್ರ ನೇರ ಅರ್ಥವನ್ನು ತಗೊಂಡ್ರೆ ಹಾಗೇನೆ. ಆದ್ರೆ ದೇವತಾಶಾಸ್ತ್ರದ ಪ್ರಕಾರ ಇಲ್ಲಿ ಭಯ ಅಂದ್ರೆ ಆತಂಕ ಅಥವಾ ಭಯೋತ್ಪಾದನೆ ಅಲ್ಲ.
ಹ್ಮ್.
ಬದಲಾಗಿ ಅದು ಅತ್ಯಂತ ಗೌರವ, ಪೂಜ್ಯ ಭಾವನೆ ಮತ್ತು ಗಂಭೀರತೆಯನ್ನ ಸೂಚಿಸುತ್ತೆ. ಈಗ ಉದಾಹರಣೆಗೆ, ಒಬ್ಬ ಶ್ರೇಷ್ಠ ವ್ಯಕ್ತಿಯ ಮುಂದೆ ನಿಂತಾಗ ನಮ್ಗಾಗುವ ಗೌರವ ಮಿಶ್ರಿತ ಅಂಜಿಕೆ ಇರುತ್ತಲ್ಲ, ಆ ರೀತಿಯ ಭಾವನೆ.
ಓ.
ಅಂದ್ರೆ ನಮ್ಮ ಆಧ್ಯಾತ್ಮಿಕ ಜೀವನವನ್ನ ಲಘುವಾಗಿ ತಗೊಳ್ದೆ ಪೂರ್ಣ ಗಂಭೀರತೆಯಿಂದ ಮತ್ತು ಗೌರವದಿಂದ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದೇ ಅದರ ಆಳವಾದ ಅರ್ಥ.
ಗೊತ್ತಾಯ್ತು. ಹಾಗಾದ್ರೆ ಇದರ ಒಟ್ಟು ಸಾರಾಂಶ ಏನು? ಒಂದು ಕಡೆ ನಮ್ಮ ಪ್ರಾಮಾಣಿಕ ಪ್ರಯತ್ನ ಬೇಕು, ಇನ್ನೊಂದು ಕಡೆ ನಮ್ಮ ಪ್ರಯತ್ನವೇ ಅಂತಿಮ ಅಲ್ಲ ಅನ್ನೋ ವಿನಯವೂ ಬೇಕು. ಈ ಎರಡನ್ನೂ ಬ್ಯಾಲೆನ್ಸ್ ಮಾಡೋದು ಹೇಗೆ? ಏಕೆಂದ್ರೆ ಸಾಮಾನ್ಯ ವ್ಯಕ್ತಿಗೆ ಇದು ನಾನು ಪರ್ಫೆಕ್ಟ್ ಅಲ್ಲದಿದ್ರೂ ಪರವಾಗಿಲ್ಲ ಅಂತ ಸೋಮಾರಿಯಾಗೋಕೆ ಒಂದು ಕಾರಣ ಆಗ್ಬೋದಲ್ವೇ?
ಖಂಡಿತ, ಆ ಅಪಾಯ ಖಂಡಿತ ಇದೆ. ಅದಕ್ಕಾಗಿಯೇ ಮೂಲವನ್ನು ಕಂಡೀಷನ್ ಹಾಕುತ್ತೆ. ಈ ಭರವಸೆ ಇದೆಯಲ್ಲ, ಇದು ಪಾಪವನ್ನ ಬಿಟ್ಟು ಪವಿತ್ರತೆಯ ಕಡೆಗೆ ಸಾಗಲು ಪ್ರಾಮಾಣಿಕವಾಗಿ ಬಯಸೋವರಿಗೆ ಮಾತ್ರ ಅನ್ವಯಿಸುತ್ತೆ ಅಂತ.
ಆ ಬಯಕೆ ಅನ್ನೋದು ಮುಖ್ಯ.
ಹೌದು, ಕರೆಕ್ಟ್. ಇಲ್ಲಿ ಮುಖ್ಯವಾಗಿರೋದು ಕ್ರಿಯೆಯ ಪರಿಪೂರ್ಣತೆಗಿಂತ ಆ ಕ್ರಿಯೆಯ ಹಿಂದಿನ ಪ್ರಾಮಾಣಿಕ ಬಯಕೆ ಮತ್ತು ಉದ್ದೇಶ. ಸೋಮಾರಿತನ ಅಥವಾ ಉದ್ದೇಶಪೂರ್ವಕವಾಗಿ ತಪ್ಪು ಮಾಡ್ತಾ ಕೃಪೆ ಇದೆ ಅಂತ ಹೇಳ್ಕೊಳ್ಳೋಕೆ ಇಲ್ಲಿ ಅವಕಾಶವೇ ಇಲ್ಲ. ನಿಮ್ಮ ಬಯಕೆ ಶುದ್ಧವಾಗಿದ್ರೆ ನಿಮ್ಮ ಪ್ರಯತ್ನದಲ್ಲಿರೋ ತಪ್ಪುಗಳನ್ನ ಆ ಕರುಣಾಮಯಿ ಶಿಕ್ಷಕ ಸರಿಪಡಿಸ್ತಾರೆ. ಸೊ ಬೀಳ್ದಿರೋದು ಅಂದ್ರೆ ಎಡವದೇ ಇರೋದಲ್ಲ, ಎಡವಿದಾಗಲೂ ಕೈ ಹಿಡಿದು ಮೇಲೆತ್ತುವ ಒಂದು ವ್ಯವಸ್ಥೆಯಲ್ಲಿ ನಂಬಿಕೆ ಇಡೋದು.
ಓಹ್, ಈಗ ಸಂಪೂರ್ಣ ಚಿತ್ರಣ ಸ್ಪಷ್ಟವಾಯಿತು. ಹಾಗಾದರೆ ಕೇಳುಗರಿಗೆ ನಾವೊಂದು ಆಳವಾದ ಆಲೋಚನೆಯನ್ನು ಬಿಟ್ಟು ಹೋಗೋಣ. ಈ ಮೂಲವು ಒಬ್ಬರ ಕಾರ್ಯಗಳ ಫಲಿತಾಂಶಕ್ಕಿಂತ ಹೆಚ್ಚಾಗಿ ಅವರ ಆಂತರಿಕ ಪ್ರೇರಣೆ ಮತ್ತು ಬಯಕೆಯ ಮೇಲೆ ಹೆಚ್ಚಿನ ಮೌಲ್ಯವನ್ನು ಇರಿಸುತ್ತದೆ. ಹಾಗಾದರೆ ಯಾವುದೇ ಒಂದು ನಂಬಿಕೆಯ ವ್ಯವಸ್ಥೆಯಲ್ಲಿ ಉದ್ದೇಶವು ಕಾರ್ಯಕ್ಕಿಂತ ಹೆಚ್ಚು ಮುಖ್ಯವಾದಾಗ ಸಮಾಜದ ಮೇಲೆ ಮತ್ತು ವ್ಯಕ್ತಿಯ ನೈತಿಕತೆಯ ಮೇಲೆ ಅದರ ಪರಿಣಾಮಗಳೇನಿರಬಹುದು?